ಜೈ ಹಿಂದ್ ಫ್ರೆಂಡ್ಸ್, ವೀರಭೂಮಿ ಸೈನಿಕ ತರಬೇತಿ ಕೇಂದ್ರ ದಾವಣಗೆರೆ. ಏನಪ್ಪ ಅಂತಂದ್ರೆ ಇವತ್ತಿನ ದಿನ ಏನಪ್ಪ ಅಂತಂದ್ರೆ ITBPಯಲ್ಲಿ ಪೋಸ್ಟ್ಗಳು ಬಿಟ್ಟಿದ್ದಾನೆ. ನೋಡ್ಬೋದು ಇಲ್ಲಿ ನೀವು ITBPದಲ್ಲಿ SI ಮತ್ತು ಹೆಡ್ ಕಾನ್ಸ್ಟೇಬಲ್ ಮತ್ತು ಕಾನ್ಸ್ಟೇಬಲ್ ಪೋಸ್ಟ್ಗಳನ್ನು ಬಿಟ್ಟಿರುತ್ತಾನೆ. ಓಕೆ, 526 ಪೋಸ್ಟ್ಗಳಿರುತ್ತವೆ. ಓಕೆ, ಟೋಟಲಿ ಇಲ್ಲಿ ಅಬ್ಸರ್ವೇಷನ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ITBP SI, constable, head constable online form 2024. Okay, ನೋಡ್ಬೋದು ಇವತ್ತಿನ ಡೇಟು. ಓಕೆ, ಲೇಟೆಸ್ಟ್ ಅಪ್ಡೇಟ್ ಅಪ್ಪ ಅಂತ ಕೊಟ್ಟಿದ್ದಾನೆ ಇಲ್ಲಿ. ಇಲ್ಲಿ ನೋಡಿ, 15/11/2024 ಅಂತ ಇದೆ. ಓಕೆ, ಅಪ್ಲಿಕೇಶನ್ ಏನಪ್ಪ ಅಂತಂದರೆ ಇವತ್ತೇ ಅಪ್ಲಿಕೇಶನ್ ಬಿಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ಬೋದು. ಓಕೆ, ಏನಪ್ಪ ಅಂತಂದರೆ ಇದು ವೆಬ್ಸೈಟು. ವೆಬ್ಸೈಟಲ್ಲಿ ಏನಪ್ಪ ಅಂತಂದರೆ ನಿಮಗೆ ಅಪ್ಲಿಕೇಶನ್ಸ್ ಫೀಸ್ ಬಂದು ಏನಪ್ಪ ಅಂತಂದರೆ ಸಬ್ ಇನ್ಸ್ಪೆಕ್ಟರ್ಗೆ 200 ಫೀಸ್ ಇಟ್ಟಿದ್ದಾನೆ. ಓಕೆ, ಹೆಡ್ ಕಾನ್ಸ್ಟೇಬಲ್ಗೆ ಏನಪ್ಪ ಅಂತಂದರೆ 100 ರುಪೀಸ್ ಇಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಡೇಟಪ್ಪ ಅಂತಂದರೆ ಇವತ್ತಿಂದ ಸ್ಟಾರ್ಟ್ ಆಗೈತೆ ಡೇಟ್ ಅಪ್ಲಿಕೇಶನ್ಸು. ಓಕೆ, ಏನಪ್ಪ ಅಂತಂದ್ರೆ 1 ಗಂಟೆದಿಂದ ಸ್ಟಾರ್ಟ್ ಆಗೈತೆ. ಇಲ್ಲಿ ನೋಡಿ, 01. ಓಕೆ, ಇಲ್ಲಿಂದ ಸ್ಟಾರ್ಟ್ ಆಗೈತೆ. ಆಲ್ರೆಡಿ ಏನಪ್ಪ ಅಂತಂದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದಾವೆ. ಯಾರ್ಯಾರು ಅಪ್ಲಿಕೇಶನ್ ಹಾಕೋಬೇಕಿದ್ರಲ್ಲ ಮುಂದೆ ಎಲ್ಲರೂ ಅಪ್ಲಿಕೇಶನ್ಸ್ ಹಾಕೋರಿ. ಅಪ್ಲಿಕೇಶನ್ ಹಾಕೋಬೇಕಾದ್ರೆ ನೀಟಾಗಿ ಒಂದ್ಸರಿ ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿ ಮಾಡಿಕೊಂಡು, ಓಕೆ, SSLC marks card ಇರಲಿ, PUC marks card ಇರಲಿ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇರಲಿ, ಮಾರ್ಕ್ಸ್ ಕಾರ್ಡ್ದಲ್ಲಿ ಯಾವ ಥರ ನಿಮಗೆ ಡೇಟ್ ಆಫ್ ಬರ್ತ್ ಇರುತ್ತೆ, ಹೆಸರು ಇರುತ್ತೆ, ನೇಮ್ ಇರುತ್ತೆ, ಎಲ್ಲ ಇನ್ಸಿಲ್ ಇರುತ್ತಲ್ಲ, ಪ್ರತಿಯೊಂದೂ ಏನಪ್ಪ ಅಂತಂದ್ರೆ ಆಧಾರ್ ಕಾರ್ಡ್ದಲ್ಲಿ ಇರಬೇಕು. Okay, Aadhaar card marks card ಏನಪ್ಪ ಅಂತಂದರೆ ಟ್ಯಾಲಿ ಮಾಡಿದರೆ ಎರಡು ಸೇಮ್ ಇರಬೇಕು. ಓಕೆ, ಜಸ್ಟ್ ನೋಡಿ ಇಲ್ಲಿ, ಇಲ್ಲೇನಪ್ಪ ಅಂತಂದರೆ ನಿಮಗೆ ಎಲ್ಲ ಏನಪ್ಪ ಅಂತಂದ್ರೆ ಈ ಥರ ಕೊಟ್ಟಿದ್ದಾನೆ ನೋಡಿ. ಫಿಸಿಕಲ್ ಯಾವ ಥರ ಇರುತ್ತೆಪ್ಪ ಅಂತಂದ್ರೆ ಈ ಥರ ಕೊಟ್ಟಿದ್ದಾನೆ. ಮೇಲ್ ಕ್ಯಾಂಡಿಡೇಟ್ಸ್ಗೆ ಏನಪ್ಪ ಅಂತಂದ್ರೆ ಹೈಟ್ ಕೊಟ್ಟಿದ್ದಾನೆ. ಓಕೆ, ನೋಡ್ಬೋದು. ಓಕೆ, SIಗೆ ನೋಡಿ, ಮೇಲ್ ಕ್ಯಾಂಡಿಡೇಟ್ಸ್ಗೆ ಇಲ್ಲೆಲ್ಲ ಓಕೆ 77 to 82 chest ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ಬಂದು ಮೇಲ್ ಬಂದು 162 ಕೊಟ್ಟಿದ್ದಾನೆ. ಓಕೆ, ಏನಪ್ಪ ಅಂತಂದ್ರೆ ಇದು ಕ್ಯಾಂಡಿಡೇಟ್ಸ್. ಓಕೆ, ಹೈಟ್ ನೋಡಿ ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ 162 ಕೊಟ್ಟಿದ್ದಾನೆ. ಏನಪ್ಪ ಅಂತಂದ್ರೆ ಇದು ಚೆಸ್ಟ್ ಕೊಟ್ಟಿದ್ದಾನೆ, ಇಲ್ಲಿ ಹೈಟ್ ಕೊಟ್ಟಿದ್ದಾನೆ. ಫಿಮೇಲ್ದವ್ರಿಗೆ ಏನಪ್ಪ ಅಂತಂದ್ರೆ 150 ಕೊಟ್ಟಿದ್ದಾನೆ. ಓಕೆ, ಈ ಥರ ಏನಪ್ಪ ಅಂತಂದ್ರೆ ಕೊಟ್ಟಿದ್ದಾನೆ ಇಲ್ಲಿ ನೋಡಿ. ಓಕೆ, ಇದು SI. ಇದೇನಪ್ಪ ಅಂತಂದರೆ ಇದು ಹೆಡ್ ಕಾನ್ಸ್ಟೇಬಲ್ ನೋಡಿ. ಹೆಡ್ ಕಾನ್ಸ್ಟೇಬಲ್ ಏನಪ್ಪ ಅಂತಂದರೆ 80ದಿಂದ 85 ಇರಬೇಕು ಚೆಸ್ಟು. ಓಕೆ, ಫೀಮೇಲ್ ನೋಡಿ ಯಾವ ಥರ ಬರುತ್ತೆಪ್ಪ ಅಂತಂದ್ರೆ ಹೆಡ್ ಕಾನ್ಸ್ಟೇಬಲ್ SI ಇದು ಹೆಡ್ ಕಾನ್ಸ್ಟೇಬಲ್ ನೋಡು ಈ ಥರ ಇರೋದು ಇಲ್ಲಿ ನೋಡಿ ಒಂದು ಸೆಕೆಂಡ. ಓಕೆ, 165 ಏನಪ್ಪ ಅಂತಂದ್ರೆ ಹೈಟ್ ಇರುತ್ತಾ ಮೇಲ್ದವರಿಗೆ, ಫೀಮೇಲ್ದವರಿಗೆ 155 ಇರುತ್ತೆ. ಓಕೆ, ಇಲ್ಲೆಲ್ಲ ಸ್ಟೇಟ್ಗಳು ಕೊಟ್ಟಿದ್ದಾನೆ ನೋಡಿ. ನಿಮ್ಮ ಸ್ಟೇಟ್ ಯಾವ್ದು ಬರುತ್ತೆ ನೋಡ್ಕೊಳ್ರಿ. ಈ ಸ್ಟೇಟಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದವ್ರಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ಎಲ್ಲಿ ಬರುತ್ತೆ ನೋಡಿಕೊಂಡು ಅಪ್ಲೈ ಮಾಡ್ಕೋಬೋದು. ಓಕೆ, ಆಲ್ ಸ್ಟೇಟ್ಸ್ ಏನಪ್ಪ ಅಂತಂದ್ರೆ ಈ ಥರ ಇದೆ ನೋಡಿ. 80ದಿಂದ 85 ಚೆಸ್ಟ್ ಇರಬೇಕು. ಓಕೆ, ಇದೇನಪ್ಪ ಅಂತಂದ್ರೆ SI ಪೋಸ್ಟ್ಗೆ. ಓಕೆ, ಹೆಡ್ ಕಾನ್ಸ್ಟೇಬಲ್ ಪೋಸ್ಟ್ಗೆಪ್ಪ ಅಂತಂದ್ರೆ ಇದಕ್ಕೂ 80ದಿಂದ 85 ಇರಬೇಕು. ಓಕೆ, ಇದಕ್ಕೇನಪ್ಪ ಅಂತಂದ್ರೆ ಮೇಲಪ್ಪ ಅಂತಂದ್ರೆ ಹೈಟ್ ಏನಪ್ಪ ಅಂತಂದ್ರೆ 170 ಕೇಳಿದ್ದಾನೆ. ಓಕೆ, ಇಲ್ಲಿ ನೋಡಪ್ಪ, ಫಿಮೇಲ್ದವ್ರಿಗೆ ಏನಪ್ಪ ಅಂತಂದ್ರೆ ಇವರಿಗೆ 157 ಕೇಳಿದ್ದಾನೆ. ಓಕೆ, ವೇಟ್ ತಕ್ಕಂಗೆ ಏನಪ್ಪ ಅಂತ ವೇಟಪ್ಪ ಅಂತಂದ್ರೆ ಹೈಟ್ ತಕ್ಕಂಗೆ ಏಜ್ ತಕ್ಕಂಗೆಪ್ಪ ಅಂತಂದ್ರೆ ವೇಟ್ ಇರಬೇಕಂತ ಹೇಳಿದ್ದಾನೆ. ಓಕೆ, ಎಲ್ಲ ಇದು ಎಲ್ಲ ಏನಪ್ಪ ಅಂತಂದರೆ ನೋಟಿಫಿಕೇಷನ್ನು. ಒಂದು ಸೆಕೆಂಡ್ ಅಬ್ಸರ್ವೇಷನ್ ಮಾಡಿ, ಈ ಥರ ನೋಟಿಫಿಕೇಷನ್ ಇರುತ್ತೆ. ಓಕೆ, ನಿಮ್ಗೆ ಏನಾದರೂ ಬೇಕಾದ್ರೆ ವೆಬ್ಸೈಟಲ್ಲಿ ಹೋಗಿ, ಕ್ರೋಮಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ಫ್ರೀ ಜಾಬ್ ಅಲರ್ಟ್ ಅಂತ ಹೋಗಿ, ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ITBP new update ಅಂತ ಹೊಡೆದ್ರೆ ಬರುತ್ತೆ ನಿಮ್ಗೆ. ಓಕೆ, ಇಲ್ಲಿ ನೋಡಿ, ಸಬ್ ಇನ್ಸ್ಪೆಕ್ಟರ್ ಏನಪ್ಪ ಅಂತಂದ್ರೆ 78 ಹುದ್ದೆಗಳಿರ್ತವೆ. ಇದಕ್ಕೇನಪ್ಪ ಅಂತಂದ್ರೆ 20ರಿಂದ 25 ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಏನಪ್ಪ ಅಂತಂದ್ರೆ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕೋಬಹುದು. ಓಕೆ, ಇದಕ್ಕೇನಪ್ಪ ಅಂತಂದ್ರೆ ಎನಿ ಡಿಗ್ರಿ, ಯಾವುದಾದ್ರೂ ಡಿಗ್ರಿ ಮುಗಿದ್ರೆ ಸಾಕು. ಓಕೆ, ಫೀಮೇಲ್ದವ್ರಿಗೆ ಏನಪ್ಪ ಅಂತಂದ್ರೆ 14 ಪೋಸ್ಟ್ಗಳಿದ್ದಾವೆ. ಹೆಡ್ ಕಾನ್ಸ್ಟೇಬಲ್ ಏನಪ್ಪ ಅಂತಂದ್ರೆ 325 ಪೋಸ್ಟ್ಗಳಿದ್ದಾವೆ. SSLC pass ಆಗಿರಬೇಕು ಮತ್ತು 10+2 ಪಾಸ್ ಆಗಿರಬೇಕು. ಓಕೆ, PCMB ಏನಪ್ಪ ಅಂತಂದ್ರೆ ಪಾಸ್ ಆಗಿರಬೇಕು, ಇಲ್ಲ ITI pass ಆಗಿರಬೇಕು, ಎಲೆಕ್ಟ್ರಿಷಿಯನ್ಸ್ ಎಲ್ಲ ಪಾಸ್ ಆಗಿರ್ಬೇಕಂತ ನೋಡಿ. ಓಕೆ, ITIದಲ್ಲಿ ಒಳ್ಳೆ ಎಲೆಕ್ಟ್ರಿಕನ್ಸ್ ಏನಪ್ಪ ಅಂತಂದ್ರೆ ಎಲೆಕ್ಟ್ರಿಕಲ್ ಇದನ್ನ ಪಾಸ್ ಆಗಿರಬೇಕು. ಡಿಪ್ಲೊಮೊ ಏನಪ್ಪ ಅಂತಂದ್ರೆ ಪಾಸ್ ಆದಂಥ ಅಭ್ಯರ್ಥಿಗಳೇನಪ್ಪ ಅಂತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೇನಪ್ಪ ಅಂತಂದ್ರೆ 18ರಿಂದ 25 ಏಜ್ ಕೊಟ್ಟಿದ್ದಾನೆ. 325 ಏನಪ್ಪ ಅಂತಂದ್ರೆ ಪೋಸ್ಟ್ಗಳಿದ್ದಾವೆ. ಇಲ್ಲಪ್ಪ ಅಂತಂದ್ರೆ ಫಿಮೇಲ್ದವ್ರಿಗೆ ಏನಪ್ಪ ಅಂತಂದ್ರೆ ಇಲ್ಲಿ 58 ಪೋಸ್ಟ್ಗಳು ಕೊಟ್ಟಿದ್ದಾನೆ. ಕಾನ್ಸ್ಟೇಬಲ್ ನೋಡ್ರಿ ಇಲ್ಲಿ. ಓಕೆಪ್ಪ, 18ರಿಂದ ಏನಪ್ಪ ಅಂತಂದ್ರೆ 23 ಏಜ್ ಕೊಟ್ಟಿದ್ದಾನೆ, 44 ಪೋಸ್ಟ್ಗಳಿದ್ದಾವೆ. ಓಕೆ, ಇದೇನಪ್ಪ ಅಂತಂದರೆ ಮ್ಯಾಟ್ರಿಕ್ಯುಲೇಷನ್ ಅಂತ ಕೊಟ್ಟಿದ್ದಾನೆ. SSLC pass ಆದರೆ ಸಾಕು, ಅಪ್ಲಿಕೇಶನ್ ಸಹ ಹಾಕಬಹುದು. ಓಕೆ, ಇಟ್ಟು ವೆಬ್ಸೈಟ್ ಇರೋದು. ಓಕೆ, ಇನ್ನೇನಾದರೂ ನೀನು ಅಪ್ಲಿಕೇಶನ್ಸ್ ಏನಾದರೂ ಹಾಕೋಬೇಕಪ್ಪ ಅಂತಂದ್ರೆ ಫ್ರೀ ಜಾಬ್ ಅಲರ್ಟ್ಗೆ ಹೋಗಿ ITBP ಅಂತ ಸರ್ಚ್ ಮಾಡಿರಿ, ಹೆಡ್ ಕಾನ್ಸ್ಟೇಬಲ್ಲು SI constable ಅಂತ ಬರುತ್ತೆ. ಓಕೆ, ಇದರಲ್ಲಿ ಏನಪ್ಪ ಅಂತಂದರೆ ನೀವು ಅಪ್ಲಿಕೇಶನ್ಸ್ ಹಾಕೋಬೋದು. ಓಕೆ, ಆನ್ಲೈನ್ ಅಪ್ಲೈ ಅಂತ ಬರುತ್ತಲ್ಲ.